ಪಾದಾರವಿಂದಗಳಿಗೆ ವಂದಿಸುತ್ತಾ ಹರೇ ಕೃಷ್ಣ. ನಮಸ್ತೆ ಸ್ನೇಹಿತರೆ, ಪ್ರತಿ ತಿಂಗಳಂತೆ ಈ ತಿಂಗಳು ಕೂಡ ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಬರ್ತಾ ಇರುವ ಈ ಜಯ ಏಕಾದಶಿ ಅಥವಾ ಭರಣಿ ಏಕಾದಶಿಯ ವಿವರಣೆಯನ್ನು ನಾನಿಲ್ಲಿ ಕೊಡ್ತಾ ಇದ್ದೀನಿ. ಪೂಜಾ ಸಮಯ, ಶುಭ ಮುಹೂರ್ತ, ಹೇಗೆ ಆಚರಣೆಯನ್ನು ಮಾಡಬೇಕು, ಯಾವೆಲ್ಲ ರೀತಿಯಲ್ಲಿ ನಾವು ಪೂಜಾ ವಿಧಾನವನ್ನು ಅನುಸರಿಸಬೇಕು ಅಂತ ಹೇಳಿ ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಪ್ರತಿಯೊಂದು ದೇವರನ್ನ ನಂಬಿದೀವಿ, ಪೂಜೆ ವ್ರತ ನಿಯಮಗಳನ್ನು ಪಾಲಿಸ್ತಾ ಇದ್ದೀವಿ ಅಂದರೆ ಖಂಡಿತ ಅದು ಯಾವತ್ತಿಗೂ ವ್ಯರ್ಥ ಆಗೋದಿಲ್ಲ. ಅದು ಪುಣ್ಯದ ರೂಪದಲ್ಲಿ ಸಂಚಿತ ಕರ್ಮದ ಹೆಸರಲ್ಲಿ ನಮ್ಮನ್ನು ಹಂತ ಹಂತವಾಗಿ ಕಾಪಾಡುತ್ತೆ ಸ್ನೇಹಿತರೆ. ಇದೇ ನಾವು ನಮ್ಮ ಮುಂದಿನ ಭವಿಷ್ಯಕ್ಕಾಗಿ, ಜೀವನಕ್ಕಾಗಿ ಡೆಪಾಸಿಟ್ ಮಾಡ್ತಾ ಇರುವ ಹಣದ ರೂಪದ ಪುಣ್ಯವಾಗಿದೆ ಸ್ನೇಹಿತರೆ. ಗಳಿಸಿದ ಹಣ ನಮ್ಮ ಜೊತೆಗೆ ಇರುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ನಾವು ಮಾಡಿದ ಈ ಪೂಜೆ ವ್ರತ ಅನುಷ್ಠಾನವು ನಂಬಿಕೆ ಇಟ್ಟು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಮಾಡಿದ ಪೂಜೆಗಳಾಗಿರ್ಬೋದು, ವ್ರತಗಳಾಗಿರ್ಬೋದು, ಪುಣ್ಯದ ರೂಪದಲ್ಲಿ ನಮ್ಮನ್ನ ಖಂಡಿತವಾಗಿಯೂ ಮುಂದೆ ಕೈ ಹಿಡಿತವೆ ಸ್ನೇಹಿತರೆ. ಆ ಭರವಸೆಯನ್ನಂತೂ ನಾನು ಕೊಟ್ಟೇ ಕೊಡ್ತೀನಿ. ಭರವಸೆ ಖಂಡಿತವಾಗಿಯೂ ನನಗೂ ಇದೆ ಸ್ನೇಹಿತರೆ, ಹಾಗೆ ನಿಮಗೂ ಇದೆ ಅಂತೇಳಿ ಅನ್ಕೊಳ್ತೀನಿ. ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿ ಮಾಘ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿಯಂದು ಜಯ ಅಥವಾ ಭರಣಿ ಏಕಾದಶಿಯ ವ್ರತವನ್ನ, ಉಪವಾಸವನ್ನ ಆಚರಿಸ್ತೀವಿ. ಈ ಏಕಾದಶಿಯ ಆಚರಣೆಯಾಗಿರ್ಬೋದು, ಉಪವಾಸ ಆಗಿರ್ಬೋದು, ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ನಾವು ಮಾಡಿರುವ ಸೇವೆ ಆಗಿರ್ಬೋದು, ದಾನ ಧರ್ಮ ಆಗಿರ್ಬೋದು, ನಮ್ಮ ಪೂರ್ವಜರಿಗೆ ಮಹತ್ತರವಾದ ಪ್ರಾಮುಖ್ಯತೆಯನ್ನ ಕೊಡುತ್ತೆ. ಯಾಕಂದ್ರೆ ಈ ಏಕಾದಶಿಯನ್ನ ಆಚರಿಸಿ ನಾವು ಏನ್ ಪುಣ್ಯವನ್ನ ಸಂಪಾದನೆ ಮಾಡ್ತೀವಲ್ವಾ, ಆ ಪುಣ್ಯವನ್ನ ನಮ್ಮ ಪಿತೃಗಳಿಗೆ ಅರ್ಪಿಸೋದ್ರಿಂದ ನಮಗೆ ಆಧ್ಯಾತ್ಮಿಕ ಉನ್ನತಿ ಸಿಗತ್ತೆ. ಹಾಗೆ ಪ್ರೇತ ಮತ್ತು ಪ್ರಕ್ಷುಬ್ಧ ಅಸ್ತಿತ್ವಗಳಿಂದ ಮುಕ್ತಿ ಪಡೆಯಲು ಕೂಡ ಸಾಧ್ಯವಾಗತ್ತೆ. ಅಂದ್ರೆ ನಮ್ಮ ಪೂರ್ವಜರು ಇದ್ದಾಗ ನಾವು ಅವರಿಗೆ ಏನಾದ್ರೂ ತೊಂದರೆ ಕೊಟ್ಟಿದ್ರೆ, ಇಲ್ಲವೇ ಅವರ ಮನಸ್ಸಿಗೆ ನೋವಾಗುವ ಹಾಗೆ ವರ್ತನೆ ಮಾಡಿದ್ರೆ, ಇಲ್ಲವೇ ಅವರನ್ನ ನೋಡ್ಕೊಳ್ಳದೆ ಅವರನ್ನ ಸತಾಯಿಸಿದ್ರೆ, ಈ ಎಲ್ಲ ಸಮಸ್ಯೆಗಳಿಂದ ಮುಕ್ತಿ ಹೊಂದಲು ಈ ಜಯ ಏಕಾದಶಿ ಆಚರಣೆಯನ್ನ ನೀವು ನಿಷ್ಠೆಯಿಂದ ಭಕ್ತಿಯಿಂದ ಮಾಡಿ ಅವರಿಗೆ ಅರ್ಪಣೆ ಮಾಡಿದ್ರೆ ಖಂಡಿತವಾಗಿಯೂ ಅವರು ಪ್ರಸನ್ನರಾಗ್ತಾರೆ. ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಅಡೆತಡೆಗಳು ನಿವಾರಣೆ ಆಗ್ತವೆ ಸ್ನೇಹಿತರೆ. ಹಾಗೆ ಭಗವಂತನಾದ ವಿಷ್ಣುವಿನ ಅನುಗ್ರಹದ ಜೊತೆಗೆ ಮಹಾಲಕ್ಷ್ಮಿಯ ಅನುಗ್ರಹ ಆಶೀರ್ವಾದ ಕೂಡ ಸಿಗುತ್ತೆ ಸ್ನೇಹಿತರೆ. ಯಾಕಂದ್ರೆ ಏಕಾದಶಿ ಅಂದ್ರೆ ವಿಷ್ಣುವಿನ ಆರಾಧನೆ ಆಗಿರುತ್ತೆ. ವಿಷ್ಣುವಿನ ಆರಾಧನೆ ಪೂಜೆ ಎಲ್ಲಿ ನಡೆಯುತ್ತೋ ಅಲ್ಲಿ ಮಹಾಲಕ್ಷ್ಮಿಯ ವಾಸ ಇದ್ದೇ ಇರುತ್ತೆ. ಹಾಗಾಗಿ ನಾವು ಏಕಾದಶಿಯ ಪರಿಪಾಲನೆ ಮಾಡೋದ್ರಿಂದ ನಮ್ಮ ಮನೆಯಲ್ಲಿರುವ ದಾರಿದ್ರ್ಯ ನಿವಾರಣೆ ಆಗತ್ತೆ ಸ್ನೇಹಿತರೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಮಂಗಳಕರ ಮಾಘ ಶುಕ್ಲ ಏಕಾದಶಿಯ ತಿಥಿಯು ಫೆಬ್ರವರಿ ಏಳನೇ ತಾರೀಕು ರಾತ್ರಿ ರಾತ್ರಿ ಒಂಬತ್ತು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಪ್ರಾರಂಭವಾಗ್ತಾ ಇದೆ. ಮತ್ತೆ ಫೆಬ್ರವರಿ ಎಂಟನೇ ತಾರೀಕು ಶನಿವಾರ ರಾತ್ರಿ ಎಂಟು ಗಂಟೆ ಹದಿನೈದು ನಿಮಿಷಕ್ಕೆ ಅಂತ್ಯವಾಗುತ್ತೆ ಸ್ನೇಹಿತರೆ. ಸೂರ್ಯೋದಯದ ತಿಥಿಯ ಆಧಾರದ ಮೇಲೆ ಫೆಬ್ರವರಿ ಎಂಟನೇ ತಾರೀಕು ಶನಿವಾರ ನಾವು ಆಚರಣೆ ಮಾಡಬೇಕಾಗತ್ತೆ ಸ್ನೇಹಿತರೆ. ಪೂಜಾ ಸಮಯ ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಾದ್ರೂ ನಾವು ಪೂಜೆಯನ್ನ ಮಾಡ್ಕೊಳ್ಬೋದು. ಬೆಳಗ್ಗೆ ಬ್ರಹ್ಮ ಮುಹೂರ್ತದ ಪೂಜೆಯನ್ನ ನಾವು ಮಾಡ್ತೀವಿ ಅಂದ್ರೆ ಐದು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ಶುರು ಮಾಡಿ ಆರು ಗಂಟೆ ಐದು ನಿಮಿಷದ ಒಳಗೆ ಮುಗಿಸ್ಬೇಕಾಗತ್ತೆ. ಹಾಗೆ ಹಾಗೆ ಬೆಳಗ್ಗೆ ಏಳು ಗಂಟೆಯಿಂದ ಒಂಬತ್ತು ಗಂಟೆ ಐವತ್ತು ನಿಮಿಷದವರೆಗೂ ಕೂಡ ಶುಭ ಮುಹೂರ್ತವಿದೆ. ಅಭಿಜಿತ್ ಮುಹೂರ್ತ ಮಧ್ಯಾಹ್ನ ಹನ್ನೊಂದುವರೆಯಿಂದ ಹನ್ನೆರಡು ಗಂಟೆ ಹದಿಮೂರು ನಿಮಿಷದೊಳಗೆ ಕೂಡ ಪೂಜೆಯನ್ನ ಮಾಡ್ಕೊಳ್ಬಹುದು. ಸ್ನೇಹಿತರೆ, ಈ ದಿನ ಮಾರ್ಗಶಿರ ನಕ್ಷತ್ರವು ಮುಂಜಾನೆಯಿಂದ ಸಂಜೆ ಆರು ಗಂಟೆ ಏಳು ನಿಮಿಷದವರೆಗೂ ಇರುತ್ತೆ. ನಂತರ ಆರ್ದ್ರ ನಕ್ಷತ್ರವು ಪ್ರಾರಂಭವಾಗುತ್ತೆ. ವೈದೃತಿ ಯೋಗವು ಮಧ್ಯಾಹ್ನ ಎರಡು ಗಂಟೆ ನಾಲ್ಕು ನಿಮಿಷದವರೆಗೂ ಇರುತ್ತೆ. ನಂತರ ವಿಷ್ಕಂಭ ಯೋಗ ಇರುತ್ತೆ ಸ್ನೇಹಿತರೆ. ಈ ಜಯ ಏಕಾದಶಿ ಎಂದೇ ಒಂದು ವಿಶೇಷ ರವಿ ಯೋಗ ಕೂಡ ಈ ವರ್ಷ ಈ ಏಕಾದಶಿಯೊಂದಿಗೆ ಕೂಡಿ ಬಂದಿದೆ ಸ್ನೇಹಿತರೆ. ಇದು ಕೂಡ ಬೆಳಗ್ಗೆ ಏಳು ಗಂಟೆ ಐದು ನಿಮಿಷದಿಂದ ಸಂಜೆ ಆರು ಗಂಟೆ ಏಳು ನಿಮಿಷದವರೆಗೆ ಈ ರವಿ ಯೋಗ ಕೂಡ ಇರುತ್ತೆ. ಈ ಸಮಯದಲ್ಲಿ ಮಾಡುವ ದಾನ ಆಗಿರ್ಬೋದು, ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಉಪವಾಸ ಆಗಿರ್ಬೋದು, ಒಳ್ಳೆಯ ಕೆಲಸಗಳಾಗಿರ್ಬೋದು, ಒಳ್ಳೆಯ ಉದ್ದೇಶಗಳಾಗಿರ್ಬೋದು, ಮಾಡುವ ಮಂತ್ರ ಜಪದ ಮೇಲಾಗಿರ್ಬೋದು, ಸೂರ್ಯನ ಸಕಾರಾತ್ಮಕ ಶಕ್ತಿಗಳು ಪ್ರಭಾವಿತವಾಗಿರ್ತವೆ ಸ್ನೇಹಿತರೆ. ಎಲ್ಲಾ ರೀತಿಯ ಅಡೆತಡೆಗಳು ಕೂಡ ಸೂರ್ಯದೇವನ ಅನುಗ್ರಹ ಆಶೀರ್ವಾದದಿಂದ ನಿವಾರಣೆ ಆಗ್ತವೆ. ಹಾಗಾಗಿ ನಾವು ಈ ದಿನ ಯಾವುದೇ ಕೆಲಸವನ್ನ ಶುರು ಮಾಡಿದ್ರು ಕೂಡ ಅದರಲ್ಲಿ ತುಂಬಾ ಶುಭ ಯೋಗವಿದೆ ಸ್ನೇಹಿತರೆ. ಶನಿವಾರ ಅಂತ ಹೇಳಿ ಕೆಲವರು ಶುಭ ಕೆಲಸವನ್ನ ಮಾಡೋದಿಲ್ಲ, ಆದ್ರೆ ಈ ದಿನ ರವಿ ಯೋಗ ಕೂಡ ಬಂದಿರೋದ್ರಿಂದ ಯಾವುದೇ ಶುಭ ಕೆಲಸವನ್ನ ನೀವೆಲ್ಲಿಗೋ ಹೋಗ್ಬೇಕು ಅಂತ ಇದ್ದೀರಾ, ಇಲ್ಲ ಏನನ್ನೋ ಖರೀದಿ ಮಾಡ್ಬೇಕು ಅಂತ ಇದ್ದೀರಾ ಅಂದ್ರೆ ಖಂಡಿತವಾಗಿ ಮಾಡ್ಬೋದು ಸ್ನೇಹಿತರೆ, ಯಾವುದೇ ರೀತಿ ದೋಷ ಇಲ್ಲ. ಫೆಬ್ರವರಿ ಒಂಬತ್ತನೇ ತಾರೀಕು ಭಾನುವಾರ ಪಾರಾಯಣಿ ಸಮಯ ಏಳು ಗಂಟೆ ನಾಲ್ಕು ನಿಮಿಷದಿಂದ ಶುರುವಾಗುತ್ತೆ. ಒಂಬತ್ತು ಗಂಟೆ ಮೂವತ್ತು ನಿಮಿಷದ ಒಳಗೆ ಪಾರಾಯಣ ಸಮಯ, ಪೂಜೆ ಹಾಗೆ ವ್ರತದ ಪಾಲನೆ ಮುಗಿಸ್ಕೊಳ್ಬೇಕಾಗತ್ತೆ. ದ್ವಾದಶಿ ತಿಥಿ ಸಂಜೆ ಏಳು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಸಂಪೂರ್ಣವಾಗಿ ಮುಕ್ತಾಯ ಆಗತ್ತೆ. ಹಾಗಾದ್ರೆ ನೀವು ಭಾನುವಾರದ ದಿನ ಏಳು ಗಂಟೆ ಐದು ನಿಮಿಷದಿಂದ ಒಂಬತ್ತುವರೆ ಒಳಗೆ ನೀವು ಪಾರಾಯಣಿ, ಪೂಜೆ, ನೈವೇದ್ಯ ಎಲ್ಲವನ್ನ ಮಾಡಿಕೊಂಡು ಪೂಜೆಯನ್ನ ಸಾಂಗವಾಗಿ ನೆರವೇರಿಸ್ಕೊಳ್ಬಹುದು ಸ್ನೇಹಿತರೆ. ಈ ಏಕಾದಶಿಯನ್ನ ಆಚರಿಸಿದ್ರೆ ಮೋಕ್ಷ ಪ್ರಾಪ್ತಿಯಾಗತ್ತೆ. ಒಮ್ಮೆ ಯುಧಿಷ್ಠಿರನಿಗೆ ತಿಳಿಸಿದ ಮಾತುಗಳಿವು. ಈ ಏಕಾದಶಿಯ ಆಚರಣೆಯನ್ನ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದರೆ ಬ್ರಾಹ್ಮಣನನ್ನ ಕೊಂದ ಪಾಪವನ್ನು ಸೇರಿದಂತೆ ಅತ್ಯಂತ ತೀವ್ರವಾದ ಪಾಪಗಳಿಂದ ಕೂಡ ವಿಮೋಚನೆ ಸಿಗತ್ತೆ ಅಂತ ಹೇಳಿ ಶ್ರೀಕೃಷ್ಣನೇ ಸ್ವಯಂ ಯುಧಿಷ್ಠಿರನಿಗೆ ಹೇಳಿದ ಮಾತುಗಳಿವು. ಅಲ್ಲಿಗೆ ಸ್ನೇಹಿತರೆ, ನಾವು ಈ ಏಕಾದಶಿನ ಆಚರಣೆ ಮಾಡ್ಕೊಳ್ಳೋದ್ರಿಂದ ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ, ಭಗವಂತನ ನಾಮಸ್ಮರಣೆಯಿಂದ, ನಿಷ್ಕಲ್ಮಶ ಭಾವದಿಂದ, ಯಾವುದೇ ರೀತಿ ಸ್ವಾರ್ಥ ಇಲ್ಲದೆ ನಿಸ್ವಾರ್ಥತೆಯಿಂದ ಭಗವಂತನ ಸೇವೆಯನ್ನ ನಿಷ್ಕಲ್ಮಶವಾದ ಮನಸ್ಸಿನಿಂದ ನಾವು ಮಾಡ್ಕೊಂಡಿದ್ದೆ ಆದ್ರೆ, ಮಾಡ್ಕೊ ಈ ಏಕಾದಶಿಯ ಆಚರಣೆಯನ್ನ ನಾವು ಮಾಡ್ಕೊಂಡಿದ್ದೆ ಆದ್ರೆ ನಮ್ಮ ಜೀವನದಲ್ಲಿ ನಾವು ಮಾಡಿರುವ, ತಿಳಿದೋ ತಿಳಿಯದೆಯೋ ನಾವು ಮಾಡಿರುವ ಅನೇಕ ರೀತಿಯ ಪಾಪಗಳಿಂದ ವಿಮುಕ್ತಿಯನ್ನ ಹೊಂದಬಹುದು ಸ್ನೇಹಿತರೆ. ಕತೆ ಕೂಡ ವಿಶಿಷ್ಟವಾಗೇ ಇದೆ. ನಾನು ಅದನ್ನ ಹಿಂದಿನ ಈ ಜಯ ಏಕಾದಶಿಯ ವಿವರಣೆಯನ್ನ ಕೊಟ್ಟಾಗ ಆ ಕಥೆಯನ್ನ ಹೇಳಿದ್ದೀನಿ ಸ್ನೇಹಿತರೆ. ಇಲ್ಲಿ ಏಕಾದಶಿಯ ಸಂಕ್ಷಿಪ್ತ ವಿವರಣೆಯನ್ನು ಮಾತ್ರ ಕೊಡ್ತಾ ಇದ್ದೀನಿ. ಹಾಗೆ ಇದೇ ಫೆಬ್ರವರಿ ಒಂಬತ್ತನೇ ತಾರೀಕು ಏನು ದ್ವಾದಶಿ ಇದೆಯಲ್ಲ, ಈ ದ್ವಾದಶಿ ವಿಶೇಷವಾಗಿ ಬಂದಿದೆ ಸ್ನೇಹಿತರೆ. ಅಂದ್ರೆ ಈ ದ್ವಾದಶಿಯನ್ನ ವರಾಹ ದ್ವಾದಶಿ ಅಂತ ಕೂಡ ಕರೀತಾರೆ ಸ್ನೇಹಿತರೆ. ಯಾಕೆ ಇದನ್ನ ವರಾಹ ದ್ವಾದಶಿ ಅಂತ ಹೇಳಿ ಕರೀತಾರೆ ಅಂದ್ರೆ, ಈ ದಿನ ವಿಷ್ಣುವು ಈ ಪೃಥ್ವಿಯನ್ನ ಅಂದ್ರೆ ಈ ಭೂಮಿಯನ್ನ ಸಮುದ್ರದಿಂದ ಹೊರತರಲು ಹಾಗೆ ಹಿರಣ್ಯಾಕ್ಷನೆಂಬ ರಾಕ್ಷಸನನ್ನ ವಧೆ ಮಾಡಲು ವರಾಹ ರೂಪದ ಧಾರಣೆಯನ್ನ ಮಾಡಿದ್ರು. ಹಾಗಾಗಿ ಈ ದಿನವನ್ನ ವರಾಹ ದ್ವಾದಶಿಯ ಹೆಸರಿನಿಂದ ಕರೆಯಲಾಗತ್ತೆ ಸ್ನೇಹಿತರೆ. ಹಾಗಾಗಿ ವರಹ ದೇವರನ್ನ, ಭೂಮಿ ತಾಯಿಯನ್ನ ಸ್ಮರಣೆ ಮಾಡಿಕೊಂಡು ಈ ದಿನ ನಾವು ದ್ವಾದಶಿಯ ಪೂಜೆಯನ್ನ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಆ ಮಹಾಲಕ್ಷ್ಮೀ ನಾರಾಯಣರ ಕೃಪೆಯೊಂದಿಗೆ ತಾಯಿ ಭೂಮಿ ತಾಯಿಯ ಅನುಗ್ರಹ ಆಶೀರ್ವಾದವು ನಮ್ಮ ಮೇಲೆ ಆಗತ್ತೆ ಸ್ನೇಹಿತರೆ. ಹಾಗೆ ಈ ದಿನ ಮರೆಯದೆ ತುಳಸಿ ಪೂಜೆಯನ್ನ ಮಾಡ್ಕೊಳ್ಬೇಕು. ಹಾಗೆ ತುಳಸಿಗೆ ಎರಡು ತುಪ್ಪದ ದೀಪಗಳನ್ನ ಏಕಾದಶಿಯಂದು ಹಾಗೆ ದ್ವಾದಶಿಯಂದು ಬೆಳಗಬೇಕು ಸ್ನೇಹಿತರೆ. ಹಾಗೆ ಕೆಲವು ಮಂತ್ರಗಳ ಉಚ್ಚಾರಣೆ ನಮಗೆ ಬರೋದಿಲ್ಲ. ಅದರಲ್ಲಿ ಶ್ರೇಷ್ಠವಾದ ಮಂತ್ರ ಅಂದ್ರೆ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅನ್ನುವ ಈ ಮಂತ್ರವನ್ನ ನೀವು ಈ ದಿನ ಏಕಾದಶಿ ದಿನ ನೀವು ಎಷ್ಟು ಜಪಿಸ್ತೀರೋ ಅಷ್ಟೇ ಪುಣ್ಯ ಪ್ರಾಪ್ತಿಯಾಗತ್ತೆ. ಯಾಕಂದ್ರೆ ಈ ದಿನ ಅಂಥ ಯೋಗ ಇದೆ. ನೀವು ಏನೇ ಪಾಪದ ಕೆಲಸಗಳನ್ನ ಮಾಡಿದ್ರು, ಪಾಪದ ಆಲೋಚನೆಯನ್ನ ಮಾಡಿದ್ರು, ಪಾಪದ ಉದ್ದೇಶವನ್ನ ಹೊಂದಿದ್ರು ಅದು ಮೂರು ಪಟ್ಟು ನಿಮಗೆ ಸಿಗತ್ತೆ. ಹಾಗೆ ಹಾಗೆ ನೀವು ಒಳ್ಳೆಯ ಉದ್ದೇಶವನ್ನ ಹೊಂದಿ ಒಳ್ಳೆಯ ಕರ್ಮಗಳನ್ನ ಮಾಡಿ, ಒಳ್ಳೆಯ ಯೋಜನೆಗಳನ್ನ ಯೋಚನೆಗಳನ್ನ ಮಾಡಿ, ದಾನ ಧರ್ಮ ಸೇವೆ ಈ ರೀತಿ ಪೂಜೆ ವ್ರತ ಈ ರೀತಿಯ ಸೇವೆಗಳನ್ನ ಮಾಡಿದ್ರು ಕೂಡ ಅದು ಕೂಡ ಅದರ ಪುಣ್ಯ ಕೂಡ ನಿಮಗೆ ಮೂರು ಪಟ್ಟು ಹೆಚ್ಚಾಗಿ ಸಿಗತ್ತೆ ಸ್ನೇಹಿತರೆ. ಈ ಏಕಾದಶಿಯ ದಿನದಂದು ಅಂಥ ಶುಭ ಯೋಗ ಕೂಡಿ ಬಂದಿದೆ. ಮೂರು ಪಟ್ಟು ನಿಮ್ಮ ಪುಣ್ಯವನ್ನೇ ಆಗಲಿ ಪಾಪವನ್ನೇ ಆಗಲಿ ನಿಮ್ಮ ಕರ್ಮಗಳಿಗೆ ಅನುಸಾರವಾಗಿ ಹೆಚ್ಚಿಸುವ ಶುಭಯೋಗವನ್ನ ಅಥವಾ ಭರಣಿ ಏಕಾದಶಿ ಈ ವರ್ಷ ಹೊತ್ತು ತಂದಿದೆ ಸ್ನೇಹಿತರೆ. ಹಾಗಾಗಿ ನಾವೆಲ್ಲರೂ ಸೇರಿ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ತಪ್ಪುಗಳನ್ನ ಮಾಡಿರ್ತೀವಿ. ಮನುಷ್ಯ ಅಂದಮೇಲೆ ತಪ್ಪುಗಳಾಗೋದು ಸಹಜ. ಆ ತಪ್ಪುಗಳಿಗಾಗಿ ಪ್ರಾಯಶ್ಚಿತ್ತ ಪಟ್ಟು ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಂಡು ಕ್ಷಮಿಸು ಎನ್ನುವ ಯಾಚನೆಯೊಂದಿಗೆ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಈ ಜಯ ಅಥವಾ ಭರಣಿ ಏಕಾದಶಿ ಆಚರಣೆಯನ್ನ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಮಾಡೋಣ. ನಮ್ಮ ಪಾಪವನ್ನ ಕಳ್ಕೊಳ್ಳೋಣ, ಹಾಗೆ ಮುಂದಿನ ಜೀವನ ಭವಿಷ್ಯವನ್ನ ಉತ್ತಮವಾಗಿಸ್ಕೊಳ್ಳೋಣ ಅಂತ ಹೇಳ್ತಾ, ಹಾಗೆ ಏಕಾದಶಿಯ ಆಚರಣೆ ಹೇಗಿರುತ್ತೆ ಅಂತ ಹೇಳಿ ನಿಮಗೆಲ್ಲ ತಿಳಿದಿದೆ. ಈ ದಿನ ಯಾರಿಗೆಲ್ಲ ಏಕಾದಶಿಯ ಉಪವಾಸವನ್ನ ಮಾಡಲಿಕ್ಕೆ ಆಗಲ್ಲ, ಅನಾರೋಗ್ಯದ ಸಮಸ್ಯೆ ಇದೆ ಅಂದೋರು ಹಾಲು ಹಣ್ಣಿನ ಸೇವನೆಯನ್ನ ನೀರಿನ ಸೇವನೆಯನ್ನ ಮಾಡ್ಬೋದು. ಆಗತ್ತೆ ಅಂದೋರು ನಿಮ್ಮ ಕೈಲಾದ ರೀತಿಯಲ್ಲಿ ಉಪವಾಸದ ಆಚರಣೆಯನ್ನ ಮಾಡ್ಬೋದು. ಶ್ರದ್ಧಾ ಭಕ್ತಿಯಿಂದ ಸರಳವಾಗಿ ಮಹಾಲಕ್ಷ್ಮೀ ನಾರಾಯಣರನ್ನ ಪೂಜಿಸಿ ಏಕಾದಶಿಯ ವ್ರತದ ಆಚರಣೆಯನ್ನ ಮಾಡಿ. ಗುರುವಿನ ಸ್ಮರಣೆಯನ್ನ ಎಂದಿಗೂ ಮರಿಬೇಡಿ. ಯಾಕಂದ್ರೆ ಅವರೇ ನಮಗೆ ಮಾರ್ಗದರ್ಶಕರು, ರಕ್ಷಣೆ. ಹಾಗಾಗಿ ಅವರ ಮಾರ್ಗದರ್ಶನದಲ್ಲೇ ನಮಗೆ ಈ ಯೋಗ ಯೋಗ್ಯತೆ ಸಿಕ್ಕಿದೆ ಅನ್ನೋದನ್ನ ನಾವ್ ಯಾವತ್ತೂ ಮರಿಬಾರದು ಸ್ನೇಹಿತರೆ. ಈ ದಿನ ನಿಮ್ಮ ಕೈಯಲ್ಲಿ ಒಂದು ಎರಡು ಮುಷ್ಟಿಯಾದರೂ ಒಂಬತ್ತು ಧಾನ್ಯಗಳಲ್ಲಿ ಯಾವ ಧಾನ್ಯವಾದ್ರೂ ನೀವು ಪಕ್ಷಿಗಳಿಗೆ ಆಹಾರವಾಗಿ ಕೊಡಬೇಕು ಸ್ನೇಹಿತರೆ. ಹಾಗೆ ನಾಯಿಗೆ ರೊಟ್ಟಿಯನ್ನು ಕೊಡಿ, ಹಾಗೆ ಬೆಕ್ಕಿಗೆ ಹಾಲನ್ನು ಕೊಡಿ, ಹಾಗೆ ಯಾರಿಗಾದ್ರೂ ನಿಸ್ಸಹಾಯಕರಿಗೆ ನಿಮ್ಮ ಕೈಲಾದಷ್ಟು ಅನ್ನದಾನದ ನೀರಿನ ಸೇವೆಯನ್ನು ಮಾಡಿ. ಖಂಡಿತವಾಗಿ ಇದು ಮೂರು ಪಟ್ಟು ಮರಳಿ ನಿಮ್ಮ ಪುಣ್ಯವಾಗಿ ನಿಮಗೆ ಸಿಗತ್ತೆ ಸ್ನೇಹಿತರೆ. ಕೈಲಾದಷ್ಟು ದಾನ ಧರ್ಮದ ಸೇವೆಯನ್ನು ಮಾಡಿ. ನೀವೇನು ಇವತ್ತು ಕೊಡ್ತೀರೋ ಅದೇ ನಿಮಗೆ ಮೂರು ಪಟ್ಟು ಹೆಚ್ಚಾಗಿ ಮರಳಿ ಸಿಗತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟವಾದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.